ಕರ್ನಾಟಕ ಜನಸೇನಾ ಪ್ರಗತಿಪರ ಒಕ್ಕೂಟ ಹಾಗೂ ಮೆಗಾಸ್ಟಾರ್ ಸೇವಾ ಸಂಘದ ವತಿಯಿಂದ ಹೆಸರಾಂತ ನಟ, ಪದ್ಮವಿಭೂಷಣ ಪುರಸ್ಕೃತ ಡಾಕ್ಟರ್ ಮೆಗಾಸ್ಟಾರ್ ಚಿರಂಜೀವಿ ಅವರ 70ನೇ ಜನ್ಮ ದಿನಾಚರಣೆಯ ಪ್ರಯುಕ್ತ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಬಾಲಕಿಯರ ಕಾಲೇಜಿನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಕಾರ್ಯಕ್ರಮವನ್ನು ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮದ ಕುರಿತು ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಮಾತನಾಡಿ, ಸಂಘದ ವತಿಯಿಂದ ಹಲವು ರೀತಿಯ ಸಮಾಜ ಸೇವೆ ಮಾಡುತ್ತಾ ಬರುತ್ತಿದ್ದೇವೆ. ಗ್ರಾಮೀಣ ಭಾಗದಲ್ಲಿ ಕ್ರೀಡಾಕೂಟಗಳ ಆಯೋಜನೆ, ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಕ್ರೀಡಾ ಸಾಮಗ್ರಿಗಳ ವಿತರಣೆ, ಇದೇ ರೀತಿ ಹಲವು ಕಾರ್ಯಕ್ರಮವನ್ನ ಮಾಡುತ್ತಿದ್ದೇವೆ. ಅದೇ ನಿಟ್ಟಿನಲ್ಲಿ ಇಂದು ಮೆಗಾಸ್ಟಾರ್ ಚಿರಂಜೀವಿಯ 70ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಸರ್ಕಾರಿ ಬಾಲಕಿಯರ ಕಾಲೇಜಿಗೆ ಐದು ಕಂಪ್ಯೂಟರ್ಗಳ ಸಿಪಿಯುಗಳನ್ನು ವಿತರಣೆ ಮಾಡಲಾಗುತ್ತಿದೆ. ಅದನ್ನು ಸದ್ಬಳಕೆ ಮಾಡಿಕೊಂಡು ಉತ್ತಮವಾಗಿ ಓದಿ ಹೆತ್ತ ತಂದೆ ತಾಯಿ ಹಾಗೂ ಗುರುಗಳಿಗೆ ಕೀರ್ತಿ ತರುವ ನಿಟ್ಟಿನಲ್ಲಿ ಓದಿ ಒಳ್ಳೆ ಸಾಧನೆ ಮಾಡಬೇಕೆಂದರು. ಇದೇ ವೇಳೆ ತಾಲೂಕು ಅಧ್ಯಕ್ಷ ಶಿವರಾಮೇಗೌಡ ಹಾಗೂ ಪ್ರಧಾನ ಕಾರ್ಯದರ್ಶಿ ಆದರ್ಶ್ ಮಾತನಾಡಿ, ನಮ್ಮ ಸಂಘಟನೆಯ ಮೂಲ ಉದ್ದೇಶ ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದೇವೆ. ಅದೇ ಉದ್ದೇಶದಿಂದ ನಿಮ್ಮ ಕಾಲೇಜಿನಲ್ಲಿ ಪದ್ಮಭೂಷಣ ಮೆಗಾಸ್ಟಾರ್ ಚಿರಂಜೀವಿ ಹುಟ್ಟುಹಬ್ಬದ ಪ್ರಯುಕ್ತ ನಿಮ್ಮ ಕಾಲೇಜಿಗೆ ಕಂಪ್ಯೂಟರ್ ಐದು ಸಿಪಿಯುಗಳನ್ನು ವಿತರಣೆ ಮಾಡುತ್ತಿದ್ದೇವೆ. ನಿಮ್ಮ ಕಾಲೇಜಿಗೆ ಏನಾದರೂ ಅವಶ್ಯಕತೆ ಇದ್ದಲ್ಲಿ ನಮ್ಮ ಸಂಘಟನೆ ವತಿಯಿಂದ ಕೈಲಾದಷ್ಟು ಸಹಾಯ ಮಾಡುತ್ತೇವೆ ಎಂದರು. ಸೆಪ್ಟೆಂಬರ್ 2ರಂದು ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಹುಟ್ಟುಹಬ್ಬದ ಪ್ರಯುಕ್ತ ಪ್ರಥಮ ಪಿಯುಸಿ ಟಾಪರ್ನ ಮೂರು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡಲಾಗುತ್ತಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಸಂಘಟನೆ ಪದಾಧಿಕಾರಿಗಳು ಹಾಗೂ ಅಭಿಮಾನಿಗಳು ಭಾಗಿಯಾಗಿದ್ದರು.
ಹೋಗ್ತೀರಾ, ನೆಕ್ಸ್ಟ್ ಇನ್ನೊಬ್ರು ಮಕ್ಕಳು ಬರ್ತಾರೆ. ಇಲ್ಲಿ ಓದಿರೋ ನೀವೇನ ಒಳ್ಳೆ ಸಾಧನೆ ಮಾಡಿದ್ರೆ ನಿಮ್ಮ ಅಪ್ಪ ಅಮ್ಮಗ ಒಂದು ಬೆಲೆ ಇರುತ್ತೆ, ನಿಮ್ಮನ್ನ ಓದಿಸಿರೋ ಗುರುಗಳು ಕೂಡ ಒಂದು ಗೌರವ ಸಿಗುತ್ತೆ. ಒಂದು ಇಬ್ಬರು ಮೂವರು ಗೌರವಕ್ಕೋಸ್ಕರ ನಾವು ಸ್ಟ್ರಗಲ್ ಪಡಬೇಕು. ಸಿನಿಮಾ ಸಿನಿಮಾ ಅಂತ ಎಲ್ಲರೂ ಅಂತಾರೆ, ಸಿನಿಮಾ ಬೇರೆ, ನಿಜ ಜೀವನ ಬೇರೆ. ಇನ್ಸ್ಟಾಗ್ರಾಮಲ್ಲಿ ಬೇರೆ, ಅಪ್ಪ ಅಮ್ಮ ಕಷ್ಟ ಬೇರೆ. ಇದು ತಿಳ್ಕೊಳ್ಳಿ. ಮತ್ತೆ ನಿಮ್ಗೆ ಏನೇ ಕಾನ್ಸೆಪ್ಟ್ ಇದ್ರೇನು, ಬೇರೆ ಏನೇ ಕಾನ್ಸೆಪ್ಟ್ ಇದ್ರೇನು, ಎಲ್ಲರೂ ಹೇಳ್ತಾರೆ ಮಾಡ್ಬೇಡ್ರಿ, ಅದು ಮಾಡ್ಬೇಡ್ರಿ, ಎಲ್ಲ ಮಾಡ್ಬೇಕು. ಹೆಣ್ಮಕ್ಳು ಹೆಣ್ಮಕ್ಳು ಎಲ್ಲ ಬಾರ್ಗೋ ಬಾರ್ಗೂ ಹೋಗಿ ಎಣ್ಣೆ ಹೊಡಿಬೇಕಾ, ಜೊತೆಲಿ ಕೂತ್ಕೊಳ್ಳಿ, ನೀವು ಎಣ್ಣೆ ಹೊಡಿಬೇಡಿ. ಯಾರನ್ನ ಮಾತಾಡ್ಸ ಏನ್ರಿ ಏನಿ, ಅಯ್ಯೋ ಆ ರೋಡಲ್ಲಿ ಹೋದ್ರೆ ಭಯ ಪಡೋದು, ಈ ರೋಡಲ್ಲಿ ಭಯ ಪಡೋದು, ಇವೆಲ್ಲ ಬಿಟ್ಬಿಡಿ. ಯಾಕಂದ್ರೆ ನಮ್ಗೆ ಸರ್ಕಾರ, ಕೇಂದ್ರ ಸರ್ಕಾರದಲ್ಲಾಗಿರ್ಬೋದು, ಸರ್ಕಾರ ತುಂಬಾ ಸಪೋರ್ಟ್ ಇದೆ ಹೆಣ್ಮಕ್ಳಿಗೆ. ಓದೋ ಎಜುಕೇಶನ್ ಅಲ್ಲಿ ಆಗಿರ್ಬೋದು, ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ ಮುಂದಿನ ಭವಿಷ್ಯತ್ ಇರುತ್ತೆ. ಇವಾಗ ನಿಮ್ದೊಂದು ಸ್ಟೇಜ್ ಇದು. ಈ ಸ್ಟೇಜಲ್ಲಿ ಒಳ್ಳೆ ಮುಂದಕ್ಕಿನ್ನ ಚೆನ್ನಾಗಾಗಬೇಕು. ನಿಮ್ಮ ಥರ ಮಕ್ಳು ಇನ್ನೂ ಇನ್ನೂ ಒಳ್ಳೆ ಕೆಲಸ ಮಾಡ್ತೀವಿ. ನಿಮ್ಗೆ ಏನೇ ಕಷ್ಟ ಇದ್ರೇನು ನಿಮ್ಮ ಪ್ರಿನ್ಸಿಪಾಲ್ ಸರ್ ಗೌಡ್ರಿಗೆ ಹೇಳಿ, ನಮ್ಮ ಸಾಹೇಬ್ರಿಗೆ ಏನಿದ್ರೇನು ನಮ್ಮ ಶ್ರೀರಾಮ್ ಗೌಡ್ರೆಲ್ಲ ಇದ್ದಾರೆ. ನಿಮ್ಗೆ ಏನೇ ಅನುಕೂಲ ಇದ್ರೇನು, ಏನೇ ತೊಂದರೆ ಆದ್ರೇನು ನಮ್ಗೊಂದು ಕರೆ ಮಾಡಿ, ನಿಮ್ಮ ಮುಂದೆ ನಾವು ಇರ್ತೀವಿ.
ಇರ್ತೀರ ಅವಾಗ ನಾವು ಮಾಡೋವಾಗ ಬೇಕಾದ್ರೆ ನಮ್ಮ ಫೇಸ್ಬುಕ್ ಆಗಲಿ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ ನಾವು ಮಾಡಿರೋ ಫಂಕ್ಷನ್ಸ್ ಎಲ್ಲ. ಯಾರಾದ್ರೂ 5 ಅಡಿ ಕಟ್ಔಟ್ ಹಾಕ್ಬೇಕಂದ್ರೆ ನಂಗೆ 5 ಅಡಿ ಬೇಡ, ನಂಗೆ 10 ಅಡಿ ಬೇಕು. ಅವ್ರ 10 ಆದ್ರೆ ನಂಗೆ 20 ಅಡಿ, ಅವ್ರ ನಾವೇನ್ ಕಮ್ಮಿನಾ ಅಂತ ಅವರ ಇದು ಪ್ರೀತಿ, ಅವ್ರ ಮೇಲೆ ಇರೋ ಪ್ರೀತಿ ನಮ್ಗೆ ಅಷ್ಟು ಇಷ್ಟ ಅಲ್ಲ. ನಮ್ಮ ಬಾಸ್ ಅಂದ್ರೆ ನಮ್ಗೆ ಹೆಂಗಿದ್ರೆ ಹುಚ್ಚು ಪ್ರಾಣ. ಅವರ ನಡೀತಿರೋ ದಾರಿದಲ್ಲೇ ನಮ್ಮ ದಾರಿ. ಜನರಿಗೆ ಅವ್ರು ಯಾವ ತರ ಹೆಲ್ಪ್ ಮಾಡ್ತಾ ಇದಾರೋ ನಾವು ಅದೇ ಮಾರ್ಗವನ್ನು ನಾವು ಇಟ್ಕೊಂಡಿದ್ದೀವಿ. ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ. ಅವ್ರಿಗೆ ಸಂಬಳ ಬಂದ್ಬಿಟ್ಟು 2,75,000. ಆ ಸಂಬಳವನ್ನು ಅವ್ರೇನ್ ತಿಂತಾ ಇಲ್ಲ. 45 ಬಡ ಮಕ್ಕಳಿಗೆ 5-5 ಸಾವಿರ ತಿಂಗಳಿಗೆ 5-5 ಸಾವಿರ. ಮತ್ತೆ ರೋಡ್ ಇಲ್ಲ ಅಂತ ಹೇಳಿದ್ರೆ ಸಾಕು, ನೀರಾಗ್ಲಿ ರೋಡ್ ಆಗ್ಲಿ ಏನಾದ್ರೂ ಆಗ್ಲಿ ಅವ್ರ ಹತ್ರ ಹೋಗಿ ಒಂದು ಲೆಟರ್ ಕೊಟ್ರೆ ಸಾಕು, ಮಾರನೇ ದಿನ ಅವ್ರ ಅಲ್ಲಿಗೆ ರೋಡ್ ಹಾಕೋದಾಗ್ಲಿ ನೀರಾಗೋದು ಬೋರ್ವೆಲ್ ಆಗೋದು ಎಲ್ಲ ಪ್ರತಿಯೊಂದು ಮಾಡ್ತಾ ಇದಾರೆ ಅವ್ರು. ಅವ್ರು ಏನ್ ಮಾಡ್ತಾ ಇದಾರೋ ನಮ್ಗೆ ತುಂಬಾ ತುಂಬಾ ಖುಷಿ ನಮ್ಮ ಬಾಸ್ ಅಂದ್ರೆ.
ನೀರಲ್ಲಿ ಮೀನು ಅಡಿ ಮುಟ್ಟದೆ ಆ ದೈವದಾತೆ ಎಲ್ಲ ನೀನು. ಹೇ ಶಾರದೆ, ದಯ ಪಾಲಿಸು, ಈ ಬಾಳನ್ನು ಬೆಳಕಾಗಿಸು ಹೇ ಶಾರದೆ.
ದೇವರು ಇನ್ನೂ ಅವ್ರಿಗೆ ಈ ತರ ಸಹಾಯ ಗುಣ ದಯಪಾಲಿಸಲಿ, ಇನ್ನಷ್ಟು ಮತ್ತಷ್ಟು ಸಮಾಜ ಸೇವೆ ಮಾಡುವಂತ ಭಾಗ್ಯ ಸಿಗಲಿ ಅಂತ ಹೇಳ್ತಾ ಕಾಲೇಜಿನ ಪರವಾಗಿ ಜೋರಾಗಿ ಚಪ್ಪಾಳೆಯನ್ನು ಹೊಡಿಸಿ.